Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ಜೋರಾಗ್ತಾ ಇದೆ. ಡಿಸಿಎಂ ಡಿಕೆಶಿ ನಿವಾಸಕ್ಕೆ ಸಚಿವ priyank kharge ಭೇಟಿ ಕೊಟ್ಟಿದ್ದಾರೆ. ಸದಾಶಿವನಗರದಲ್ಲಿರುವಂತಹ ಡಿಕೆಶಿ ನಿವಾಸಕ್ಕೆ priyank kharge ಭೇಟಿ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಪದೇ ಪದೇ ಅನೇಕ ನಾಯಕರುಗಳು ಕೂಡ ಭೇಟಿ ಕೊಟ್ಟು ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಅವರವರ ಅನಿಸಿಕೆಗಳನ್ನ, ಅವರವರ ಅಭಿಪ್ರಾಯಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಕುತೂಹಲ ಮೂಡಿಸ್ತಾ ಇದೆ ಉಭಯ ಉಭಯ ನಾಯಕರ ಭೇಟಿ. ಹೇಳಿ ಕೇಳಿ ಇದು ಬಹಳ ಪೈಪೋಟಿಯ ಸನ್ನಿವೇಶ ಆಯಿತು. ತಲೆಗಳ ಲೆಕ್ಕಾಚಾರದಲ್ಲಿ ನನ್ನ ಜೊತೆ ಎಷ್ಟು ಜನ ಇದ್ದಾರೆ ಅಂತ ಹೇಳಿಕೊಳ್ಳಬೇಕಾದಂಥ ಸನ್ನಿವೇಶ ಇದು. ನನ್ನ ಜೊತೆ ಎಷ್ಟು ಜನ ನಿಲ್ಲಬಹುದು ಅಂತ ಗಟ್ಟಿಯಾಗಿ ತೋರಿಸಬೇಕಾದಂಥ ಸನ್ನಿವೇಶ ಇದು. ಸೊ ಹೀಗಾಗಿ ಇಂತಹ ಸಂದರ್ಭಗಳಲ್ಲಿ ಯಾರ್ಯಾರು ಯಾರ ಜೊತೆ ನಿಲ್ತಾರೆ, ಯಾರ್ಯಾರು ಯಾರನ್ನು ಭೇಟಿ ಆಗ್ತಾರೆ. ಯಾಕಂತ ಹೇಳಿದ್ರೆ ಒಬ್ಬ ಉಪಮುಖ್ಯಮಂತ್ರಿಯನ್ನ ಒಬ್ಬ ಸಚಿವ ಭೇಟಿ ಆಗೋದ್ರಲ್ಲಿ ವಿಶೇಷ ಅರ್ಥ ಕಲ್ಪಿಸಬೇಕಾದ ಸನ್ನಿವೇಶ ಇರೋದಿಲ್ಲ ಯಾವಾಗ್ಲೂ ಕೂಡ. ಬಟ್ ಈ ಟೈಮ್ ಇದೆಯಲ್ಲ, ಈ ಟೈಮಲ್ಲಿ ಭೇಟಿಯಾದ್ರು, ಕುಳಿತು ಮಾತನಾಡಿದ್ರು, ಕುಳಿತು ಟೀ ಕುಡಿದ್ರು, ಕುಳಿತು ಊಟ ಮಾಡಿದ್ರು ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ಇವತ್ತಿನ ಹೈಕಮಾಂಡ್ ಸಭೆ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಖರ್ಗೆ ಸಾಹೇಬರು ಹೇಳಿದ್ರೆ ಸಭೆ ಆಗುತ್ತೆ, ಆದರೆ ಅಧಿಕೃತ ಆಹ್ವಾನ ಯಾರು ಕೂಡ ಕೊಟ್ಟಿಲ್ಲ. dk shivakumar ಭೇಟಿ ಬಳಿಕ ಸಚಿವ priyank kharge ಹೇಳಿಕೆ ಕೊಟ್ಟಿದ್ದಾರೆ. ಎಐಸಿಸಿ ಅಧ್ಯಕ್ಷರು ಕರೆದ್ರೆ ಎಲ್ಲರೂ ಹೋಗ್ಬೇಕಾಗತ್ತೆ, ಹೋಗ್ತಾರೆ. ಹೈಕಮಾಂಡ್ ನಾಯಕರಿಗೆ ಸಮಯ ಪ್ರಜ್ಞೆ ಇದೆ. ನೂರ ಮೂವತ್ತು ವರ್ಷಗಳಿಂದ ಇದೇ ರೀತಿ ನಡೆದುಕೊಂಡು ಬಂದಿದೆ. ದೆಹಲಿಯಿಂದ ಸಂದೇಶ ಬರಲಿ, ಸಿಎಂ ಹಾಗೂ ಡಿಸಿಎಂ ಹೋಗ್ತಾರೆ, ಹೈಕಮಾಂಡ್ ಎಲ್ಲವನ್ನು ತೀರ್ಮಾನಿಸುತ್ತೆ ಅಂತ ಹೇಳಿದ್ದಾರೆ.
ಒಂದು ಫೈಲ್ ಪೆಂಡಿಂಗ್ ಇದೆ. ಈ ಓ ಎಫ್ ಖರ್ಗೆ ಸಾಹೇಬ್ರು ಹೇಳಿದ್ರೆ ಆಗುತ್ತೆ, ಆದ್ರೆ ಸದ್ಯಕ್ಕಂತೂ ಯಾವುದೇ ಅಧಿಕೃತವಾದಂತ ಮಾಹಿತಿ ನನ್ನ ಹತ್ರ ಇಲ್ಲ.
ಕೂಡ ರಾಹುಲ್ ಗಾಂಧಿ ಅವ್ರು ಭೇಟಿ ಮಾಡ್ಕೊಂಡ್ ಬಂದಿದ್ದೆ ಸರ್.
ಅದು ನಾನು ಆಗ್ಲೇ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಈಗಲೂ ಕೂಡ ನಮ್ಮ ನಮ್ದು ರೈಟ್ ಆಫ್ ವೇ ಒಂದು ಫೈಲ್ ಪೆಂಡಿಂಗ್ ಇದೆ. ಈ ಓ ಎಫ್ ಸಿಗಳೆಲ್ಲ ಅಂಡರ್ ಗ್ರೌಂಡ್ ಹೋಗ್ಬೇಕು ಅಂದ್ಬಿಟ್ಟು ಅದು ಫೈಲನ್ನ ಸಾಹೇಬ್ರ ಹತ್ರ ಇದೆ. ಅದು ಒಂದು ರೇಟ್ ಫಿಕ್ಸ್ ಮಾಡಬೇಕಾಗಿದೆ. ಅದಕ್ಕೆ ಕೇಂದ್ರ ಸರ್ಕಾರದವರು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಮಾಹಿತಿ ಕೊಡಕ್ ಬಂದಿರೋದಷ್ಟೇ. ಅಧಿಕೃತವಾದಂತ ಆಹ್ವಾನ ಇರ್ಬೋದು ಅಥವಾ ಹೇಳಿಕೆಯನ್ನ ಇನ್ನ ಯಾರು ನೀಡಿಲ್ಲ. ಸೊ ಇದು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸರಿ ಉಸ್ತುವಾರಿ ಯಾರು ರಣದೀಪ್ ಅವ್ರು ಇರ್ಬೋದು, ಅಥವಾ ಎ ಐ ಸಿ ಸಿ ಅಧ್ಯಕ್ಷರು ಇರ್ಬೋದು, ಕರೆದಾಗ ಹೋಗ್ತೀನಿ ಅಂತ ಎಲ್ಲರೂ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅವ್ರು ಹೇಳಿ, ಅವರು ಡೆಲ್ಲಿನ ಸಂದೇಶ ಬರಲಿ, ಅದಾದ್ಮೇಲೆ ನೋಡೋಣ. ಸಮಯದ ಪ್ರಜ್ಞೆ ಹೈಕಮಾಂಡಿಗೆ ಇದೆ. ಸಂದರ್ಭ ಸನ್ನಿವೇಶ ನೋಡ್ಕೊಂಡು ಅವ್ರು ಕರೀತಾರೆ. ಇದೇನು ಹೊಸದ ಹೇಳಿ? ನೂರ ಮೂವತ್ತು ವರ್ಷದಿಂದ ನಮ್ಮ ಪಕ್ಷ ನಡ್ಕೊಂಡು ಬಂದಿದೆ. ಯಾವಾಗ ಏನ್ ಮಾಡ್ಬೇಕು, ಯಾವಾಗ ಎಲ್ಲಿ ಇಂಟರ್ವೆನ್ಷನ್ ಮಾಡ್ಬೇಕು ಮಾಡ್ತಾರೆ. ಖರ್ಗೆ ಸಾಹೇಬ್ರು ಹೇಳಿದ್ರೆ.
ಲೈವ್ ಕರ್ನಾಟಕ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ.